ಅವ್ವ ಮೊದಲು ಹೇಳೇ ಬಿಟ್ಟಿದ್ದಳ್ರಿ, ಒಂದ ಮಳಿ ಬಂದ್ಮೇಲೆ ಅರ್ಬಿ ತಕೊಳಿಕಂದ್ರ ನಿಂದೇನ್ ಚಂದಿಲ್ಲಪ್ಪ, ಸಂಜೆ ಮುಂದ್ ಕೂಳ ಕೊಡಂಗಿಲ್ಲ ನಿನಗ. ಅದಕ್ಕ ಓಡ್ಕೋತ ಬಂದ ಅರ್ಬಿ ಎಲ್ಲ ತೆಗೆದ ಬಿಟ್ಟೇನ್ರಿಪ್ಪ. ತೋಸ್ಕೋತ ನಿಂತ್ ಬಿಟ್ಟಿನ್ ಮಳ್ಯಾಗ. ಏನ್ ಮಾಡುದ್ರಿ, ಹೊಟ್ಟಿದ ಪ್ರಶ್ನೆ. ನಮಸ್ಕಾರ ರೀ, ಬೆಂಕಿ ಬೀಳುಕು. ನಾವು ಇವತ್ತ ಮುಂಜ ಮುಂಜಾನೆ ಎಣ್ಣೆ ತಗೊಳಕ್ ಬಂದ್ಬಿಟ್ಟಿವ್ರಿ. ಹೊಲ್ದಾಗ ಬಿತ್ತಿದ ಮೆಕ್ಕೆಜೋಳಗ ಹುಳ ಆಗ್ಬಿಟ್ಟವ್ರಿಪ್ಪ, ಸಣ್ಣ ಸಣ್ಣ. ವಾತಾವರಣ ಕೆಟ್ಟ ಬಿಟ್ಟೈತಲ್ಲ, ಏನ್ ಮಾಡಕ್ ಬರಂಗಿಲ್ರಿ. ಅದಕ್ಕ ಎಣ್ಣೆ ಹೊಡಿಬೇಕಂತ ತಗೊಳಕ್ ಬಂದಿದ್ದೆ ರೀ. ತಗೊಂಡ್ ಸೀದಾ ಹಂಗ ಹೊಲಕ್ ಬಂದ್ಬಿಟ್ಟೇನ್ರಿಪ್ಪ. ಬಿತ್ತಿದೆಲ್ಲ ಬೆಳೆ ಎಲ್ಲ ಹಸಿರು ಹಸಿರು ಕಾಣಕತ್ತೈತ್ರಿ. ಅದ್ರ ತಕ್ಕ ಎಲ್ಲ ವ್ಯವಸ್ಥೆ ಮಾಡಿದ್ರ ಚಂದಾಗ ಬರ್ತೈತ್ರಿ. ನಾವ ಕೇರ್ಲೆಸ್ ಮಾಡಿದ್ರಂದ್ರ ಮುಗ್ದ ಹೋತಲ್ಲ. ಅಗಲಿ ಪಂಪ್ ಹಾಕೊಂಡ್ ಅಣ್ಣ ಹಂಗ ಸ್ಟಾರ್ಟ್ ಮಾಡೇ ಬಿಟ್ಟಾರಿಪ್ಪ. ನನ್ನ ರಾಣಿ ಹೊರಗ್ ತಗ ಜಪ್ ಗುಚ್ಕೊಂಡ್ ಸೀದಾ ಹಂಗ ಮನಿಗ್ ಬಂದ್ಬಿಟ್ಟೇನ್ರಿಪ್ಪ. ನನ್ನ ಮೊಬೈಲ್ ಏನ್ ಬ್ಯಾನ್ ಆಗೈತಿ ಯಾರಿಗ್ ಗೊತ್ತ್ರಿ. ಇವತ್ತಿನ ಕತಿ ಇಲ್ಲೇ ಸ್ಟಾಪ್ ಮಾಡ್ಕೊಂಡ್ಬಿಟ್ಟೈತಿ. ಮತ್ತ ಬ್ಯಾರೆ ದಿವ್ಸಿನ ಕತಿ ಸ್ಟಾರ್ಟ್ ಆಗೈತ್ರಿಪ್ಪ. ಹಾಸ್ಕೊಂತ ಸೀದಾ ಹಂಗ ಅವ್ವ ಕೈಚೀಲ್ ಕೈಯಾಗ ಕೊಟ್ಟ ಬಿಟ್ರಿ. ನಗಾಕು ಬರ್ಲಾಗೈತಿ, ಅಳಾಕು ಬರ್ಲಾಗೈತ್ರಿ. 100 ರೂಪಾಯಿ ಕಾಲನ್ ಹಾಕೊಂಡ್ 5,000 ರೂಪಾಯಿ ಬಿಲ್ಡಪ್ ಕೊಡ್ಕೋತ ಸೀದಂಗ ಕೈಚೀಲ ಅಲ್ಗಡ್ಸ್ಕೋತ ಕಿರಾನ್ ಸಂತಿ ತಂದ ಬಿಟ್ಟಾರಿ. <laughs> ಹಗರ್ ತಿಳಿದ್ರೆ ನನಗೂ ಅವಾಗ ಬ್ಯಾಡ್ ಬ್ಯಾಡ್ ಅಂದ್ರು ಕೆಲ್ಸಕ್ಕೆ ಹೊಂಟ್ಬಿಟ್ಟಾರ್ರಿ. ಹಳಿ ಮಂದ್ರಿ ಕೇಳಂಗ ಇಲ್ಲ, ದುಡಿಬೇಕಂತಾರಿಪ್ಪ. ಮನ್ಯಾಗ ಕೂತ್ ಬ್ಯಾಸರ ಆಕತ್ತ ಅವ್ರಿಗೆ. ಏನ್ ಹೇಳ್ಬೇಕ್ರಿ ಇನ್ನ? ಶಿಸ್ತಾಗ್ ಗಿಚ್ಚಗ್ ರೆಡಿಯಾಗಿ ಶಿಸ್ತಾಗ್ ಸವಾನಲ್ಲಿ ಕೂತ್ ಮಣ್ಗಂಡ್ ಜಡ್ತಾ ಜಡಕತ್ತೇನ್ರಿ. ಊಟ ಬಿಸಿ ಬಿಸಿ ಚಪಾತಿ, ಶೇಂಗಾ, ಕಾರ್ಬೇಳಿ, ಹಸಿಮೆಣಸಿಕಾಯಿ ಹಿಂಡಿ, ಹುರ್ದಿ ಅಂತ ಹಾಗಲ್ಕಾಯಿ. ಆಹಾ, ಇನ್ನ ಏನ್ ಬೇಕು ಜೀವನದಾಗ ಇಂತ ಊಟ ಇತ್ತಂದ್ರ? ಕುಳ್ ಬಿತ್ತಲ್ಲ, ಇನ್ನ ಅಡ್ಡಾಡು ಚಟ ನಮಗ. ಅದಕ್ಕ ಕಿರಣ್ ನನ್ ಜೊತೆ ಅವನ್ ಗಾಡಿ ಒಳಗೆ 200 ರೂಪಾಯಿ ಎಣ್ಣೆ ಹಾಕ್ಸೊಂದ ಸೀದಾ ಬಾವನ ಬಿಜಾಪುರ ಹೊಂಟ್ಬಿಟ್ಟಿರಿಪ್ಪ. ಬಿಜಾಪುರ ಒಳಗೆ ಸುಜುಕಿ ಕಾರ್ ಶೋರೂಮ್ ಬಂದ್ಬಿಟ್ಟಿದ್ವಿ. ಅಣ್ಣನ್ ಗಾಡಿ ರೀಸೆಂಟ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ರಿ, ಸ್ವಲ್ಪ ಡ್ಯಾಮೇಜ್ ಆಗಿತ್ರಿಪ್ಪ ಗಾಡಿ. ಅದಕ್ಕ ಶೋರೂಮ್ ಹಚ್ಚಿಬಿಟ್ಟಿದ್ವಿ. ಎಲ್ಲಾ ಗಾಡಿ ದುರಸ್ತಾ ಬಿಟ್ಟೈತ್ರಿ. ಇನ್ನ ಟೆಸ್ಟ್ ಡ್ರೈವ್ ನೋಡಕತ್ತ ಕರ್ದಿದ್ರಿ, ಅದೇ ನೋಡಕತ್ತ ಬಂದಿದ್ದೀವ್ರಿಪ್ಪ. ಇಲ್ಲಿದೆಲ್ಲ ಕೆಲಸ ಮುಗಿಸೋ ಸೀದಾ ಹಂಗ ಮನಿಗ್ ಹೋಗೋ ತನಕ ಹಚ್ಚಿ ಕಟ್ಟಾಕತ್ತೈತ್ರಿ ಮಳಿ. ನವನಿ ಬಿಡಲಾಗಿತ್ ಸಡ್ಲ. ಅವ್ವ ಹೇಳೇ ಬಿಟ್ಟಿದ್ದಳ್ರಿ, ಅರ್ಬಿ ಎಲ್ಲ ತಕ್ಕೋಪ ಮಳಿ ಬಂದ್ಮೇಲೆ ಅಂತ. ಅದಕ್ಕ ಓಡ್ಕೋತ ಬಂದ್ ಎಲ್ಲಾ ಅರ್ಬಿ ಎಲ್ಲ ತೆಗದ ಸುಮ್ ನಿಂತ್ ಬಿಟ್ಟಿನ್ ಮಳಿ ನಿಂದ್ರ ತನಕ. ಮತ್ತೊಂದ್ ವಿಷಯ ಹೇಳೋದು ನಿಂತ್ ಬಿಡ್ತಲ್ರಿ. ಫೈನಲಿ 3 ಲಕ್ಷ ಕುಟುಂಬ ಕಂಪ್ಲೀಟ್ ಆದವ್ರಿ. ಬಾಳ ಖುಷಿ ಆಗಾಕತ್ತೈತ್ರಿ. 3 ಲಕ್ಷ ಇದು ಜಸ್ಟ್ ನಂಬರ್ ಅಷ್ಟೇ ಇಲ್ರಿ, ಇದು ನನ್ನ ಕುಟುಂಬ. ಯಾವಾಗ್ಲೂ ಹೇಳ್ಕೊತದೀನಿ, ಈಗೂ ಕೂಡ ಹೇಳ್ತೀನಿ, ನಿಮ್ಮ ಪ್ರೀತಿಗೆ ಬೆಲೆನ ಕಟ್ಟಕ್ ಆಗಂಗಿಲ್ಲ. Love you so much, I love you so much, so much, I love you.